आता तरी उघडी डोळे, जेरी अद्यापि न कळे, तरे मातची या खोळे, दगड आला पोटासी. मनुष्य देह ऐसा निध, साधिल ते साधये सिद्ध, करुणी प्रबोध संत पार उतरले. ನೋಡ್ರಿ, ಮಹಾತ್ಮರು ಹೇಳಾಕತ್ತಾರ ಏನು ಅಂತ ಕೇಳಿದ್ರ, ಈ ಮನುಷ್ಯನ ಶರೀರ ಅನ್ನುವಂತ ಈ ನೌಕೆಯನ್ನು ತಗೊಂಡು ಎಲ್ಲಾರು ಏನ್ ಮಾಡ್ಯಾರಿ? ಇದೇ ಸಂಸಾರ ಸಾಗರದಿಂದ ಆಚೆ ಕಡೆ ದಾಟಿ ಹೋಗ್ಯಾರ. ಈ ಶರೀರ ಅನ್ನೋದು ಏನೈತಂತ್ರಿ? ಇದು ನಾವು ಇದ್ದಂಗ. ಏನ್ರಿ ಶರೀರ ನಾವ್ ಅಂತೀರೇನಂತೀರಿ? ನಾವು ನೋಡ್ರಿ ಇಲ್ಲ, ನಾವು ಇದ್ದಂಗಿದು. ಎಲ್ಲಾರ್ಗಿನೂ ಪರಮಾತ್ಮ ಈ ನಾವು ಅನ್ನೋದು ಕೊಟ್ಟಾನ, ಶರೀರ ಅನ್ನುವಂತ ನಾವು ಕೊಟ್ಟಾನ. ಇದ್ರೊಳಗೆ ಮಹಾತ್ಮರು ಈ ನಾವಿನೊಳಗೆ ಏನ್ ಮಾಡಿದ್ರು ಅಂತಂದ್ರ, ಈ ಸಂಸಾರ ಅನ್ನುವಂತಹ ಸಾಗರದಿಂದ, ಸಂಸಾರ ಅಂತ ಅನ್ನುವಂತಹ ಹೊಳೆಯಿಂದ ದಾಟಿ ಪಾರಾಗಿ ಹೋದ್ರು. ನಮಗ ಕೊಟ್ಟಾರ ಇದೇ ಶರೀರವನ್ನ, ನಾವಿನ್ನ ಪಾರಾಗಾಕ ತಯಾರಿಲ್ಲ. ಹೊಳೆಯಾಗ ನದಿಯೊಳಗ ನಾವು ಹೋಗ್ಬೇಕಾಗಿತ್ತಂದ್ರೆ ಏನು ಬೇಕ್ರಿ? ಏನ್ ಬೇಕು? ನಾವು ಬೇಕು. ನಾವು ಯಾಕೆ ಕೂತ್ರು ಹೊಕ್ಕೈತೇನದು? ಹುಟ್ಟಷ್ಟ ಆದ್ರೆ ಮುಗಿತೇನು? ಅಂಬಿಗ ಅಟ್ಟ ಇದ್ರೆ ಮುಗಿತೇನು? ಒಂದು ನಾಲ್ಕು ಮಂದಿ ಕುಡುಕ್ರಿದ್ರತ್ರಿ. ಇಂಥ ಕತಿ ಭಾಳ ಚಂದ ಹತ್ತವ ನಿಮಗೆ ಮನಸ್ಸಿಗೆ. ಕುಡುಕ್ರಿದ್ರು. ಬೆಳದಿಂಗಳ ರಾತ್ರಿ ಇವ್ರ ಊರಾಗ ಮದ್ಯಪಾನವನ್ನು ನಿಷೇಧಿಸಲಾಗಿದೆ ಅಂತೇಳಿ ಬೋರ್ಡ್ ಬರ್ದಿದ್ರು. ಎಲ್ಲ ಹೆಣ್ಮಕ್ಳು ಸ್ಟ್ರೈಕ್ ಮಾಡಂತ್ಲೆ. ಇವ್ರು ಏನು ಮಾಡಿದ್ರು ಅಂದ್ರೆ ಬಾದ್ದೂರು ಮುಂದಿನ ಊರಿಗೆ ಹೋಗಿದ್ರು. ಎದಕ್ರಿ? ಘನಂದಾರಿ ಕೆಲಸ ಮಾಡಕ್ ಹೋಗಿದ್ರು ಅವ್ರು. ಬರೋ ಮುಂದ ಹೋಗೋ ಮುಂದ ಹೊಳಿ ಇದ್ದಿದ್ದಿಲ್ರಿ, ಅಟ್ಟ ಇತ್ತು, ದಾಟ್ಕೊಂಡು ಹೋಗಿದ್ರು. ಬರ್ಗೊಡ್ದು ನೋಡ್ತೀನ್ರಿ, ಅದು ಏನಾಗಿತ್ರಿ? ಹೊಳಿ ಮ್ಯಾಲ ಮಳಿ ಆಗಿ ತುಂಬಿ ಹರಿಯಾಕತ್ತಿತ್ತು. ಅವಾಗ ಅಲ್ಲೊಂದು ನಾವಿತ್ತು. ಏನಿತ್ತು? ನಾವಿತ್ತು. ಆ ಭಾರಿ ಚಲೋ ಆಯ್ತು ಮಾರಾಯಣ ಅಂಥೇಳಿ ಅವರು ಸಿಕ್ಕಾಪಟ್ಟೆ ಕುಡ್ದಿದ್ದೀವ್ರಿ. ಊಟಕ್ಕೆ ಕೂಡ ಏನು ಮಾಡಿದ್ರು? ನಾವಿನೊಳಗ ಹತ್ತಿದ್ರು, ಹುಟ್ಟು ಹಾಕಾಕತ್ತಿದ್ರಿ. ಹುಟ್ಟು ಹಾಕೋದೇ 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 ಹಾಕಿ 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 ಮುಂಜಾನೆ 7-8ರ ತನಕ ಹುಟ್ಟು ಹಾಕಿದ್ವು. ದಂಡಿಗೆ ಬಂದು ಓದ್ತಾರ. ಆ ಹೊಳೆಯಾಗ ಆಚೆ ಕಡೆ ದಂಡ್ಯಾಗ ಇದ್ದದ್ದು ನಾವು ಈಚೆ ಕಡೆ ಬಂದೇ ಇದ್ದಿದ್ದಿಲ್ರಿ ಅದು.
ಯಾಕಂದ್ರ ನಾವ ಗೂಟಕ್ಕೆ ಕಟ್ಟಿದ್ರಿ ಅವ್ರು. ಗೂಟಕ್ಕೆ ಕಟ್ಟಿದ್ದ ಹಗ್ಗ ಬಿಚ್ಚಿದ್ದಿಲ್ರಿ. ಹಗ್ಗ ಬಿಚ್ಚಲಾರ್ದ ಎಟ್ಟು ಹುಟ್ಟಾಕಿದ್ರ ನಾವು ಹೋದಿತ್ರಿ ಈಚೆ ಕಡೆ. ಹೋಕತೆ. ಅರೆ ಈ ಶರೀರ, ಮನುಷ್ಯ ಶರೀರ ರೂಪ ನಾವ್ ಐತಲ್ಲ, ಇದಕ್ಕ ನಾವ್ ಎಲ್ಲಿ ತನ ಸಂಸಾರದ ಮ್ಯಾಲ ಆಸಕ್ತಿ, ಮೋಹ, ಮಮಕಾರ ಅನ್ನುವಂತ ಗೂಟಕ್, ಹೌದಿಲ್ರಿ? ನಂದಿದು, ನನ್ನ ಮನಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಂದು ಅನ್ನೋದು ಏನೈತ್ಲೆ ಈ ಗೂಟಕ್ಕ ಒಳಗ ಪ್ರೇಮ ರೂಪ. ಯಾಕ್ರಿ ಈ ಪ್ರೀತಿ ಸಂಸಾರದ ಮೇಲಿನ ಆಸಕ್ತಿ ಅನ್ನುವಂಥ ಹಗ್ಗ ಕಟ್ಕೊಂಡ ನೀ ಎಷ್ಟು ದೇವಸ್ಥಾನಕ್ಕೆ ಅಡ್ಡಾಡಿದ್ರ ಏನಾಗ್ತದಪ್ಪ? ಅರೆ ನಿನ್ನ ನಾವು ಕಟ್ಟಿದ ಹಗ್ಗನ ಬಿಚ್ಚಿಲ್ಲ, ನೀ ಎಷ್ಟು ಊಟ ಹಾಕಿದ್ರ ಏನೈತಿ? ನೀ ಎಷ್ಟು ಶ್ರಾವಣ ಮಾಸ ಕೇಳಿದ್ರ ಏನೈತಿ? ಭೀಮರಾಯ ಮುತ್ಯಾಗರ ಹೋಗು, ದಿಗ್ಗಿ ಸಂಗಮನಾಥಗರ ಹೋಗು, ಬೇಕಾದ್ರ ತಿಂತಿನಿ ಮನಪ್ಪಗೆ ಹೋಗು, ಬೇಡ ಆದ್ರ ಬಾಗಮ್ಮಗೆ ಹೋಗು. ಏಳು ದೇವ್ರಿಗೆ ಅಡ್ಡಾಡಿದ್ರ ಏನೈತ್ರಿ? ಯಾಕ ನಮ್ಮ ನಾವೀಗ ಕಟ್ಟಿದ ಹಗ್ಗನ ಬಿಚ್ಚಿಲ್ಲ ನಾವಿನ. ಹಂಗ ಊಟ ಹಾಕುದ ಹಾಕುದ 108 ದೇವ್ರದು ಹಾಕೋತ ಹೋಗನಿ, ಅಲ್ಲೇ ಇರು. ನಾವು ಮೋಹ ಅನ್ನುವಂಥ ಮದಿರೆಯನ್ನ, ಮೋಹ ಅನ್ನುವಂಥ ನಿಷೇಧೊಳಗೆ ನಾವೆಲ್ಲ ಏನ್ ಮಾಡಾಕತ್ತೀವಿ ಅಂದ್ರೆ ಆಸಕ್ತಿ ರೂಪ ಹಗ್ಗ ಕಟ್ಟಿ ಪ್ರೇಮ ರಜ್ಜುಕೃತ ಬಂಧನಂ, ಪ್ರೇಮ ಸಂಸಾರದ ಮ್ಯಾಲಿನ ಪ್ರೇಮ ಅನ್ನುವಂಥ ಹಗ್ಗ ಕಟ್ಟಿ ಪರಮಾರ್ಥ ಮಾಡಾಕ ವಾದಿವಿ ಅಂದ್ರ ಯಾವ ಕಾಲಕ್ಕರ ದಂಡಿಗೆ ಹತ್ತದರಿ ಅದು. ನಿಶೆ ಇಳಿತಾನ ಹುಟ್ಟ ಹಾಕ್ತಾನಂತ್ರಿ ಮನುಷ್ಯ. ನಿಶೆ ಅಂದ್ರೆ ಏನ್ರಿ? ಕಿಶ್ಯಾಗ ರೊಕ್ಕ, ಮೈಯಾಗ ಸೊಕ್ಕ ಇರುತ್ತಾನ, ಹುಟ್ಟ ಹಾಕುದ ಹಾಕುದ, ನಂದು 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 ಅನ್ನುದ. ಯಾವಾಗ ಹೇಳ್ತೀನ್ರಿ, ಬಸವಣ್ಣವ್ರು ಹೇಳಿದ್ರಲ್ಲ, ರಿಟೈರ್ಡ್ ಆಗಬೇಕು, ತಂದು ಹಾಕುದು ಬಂದ್ ಹಾಕುದು ಬಂದ್ ಆಗಬೇಕು. ನೀನು ನಿನ್ನ ಕಿಮ್ಮತ್ತ ಉಳಿಯಂಗಿಲ್ಲ ಅಲ್ಲಿ, ನಿಮ್ಮ ಮನ್ಯಾಗಲ್ಲ, ನಮ್ಮೂರ ಕಡೆ. ಅವಾಗ ಒತ್ತಿಗೆ ಸೀರಿ ಎಲ್ಲ ಟೈಮ್ ಟು ಟೈಮ್ ನಾಷ್ಟಾ ಊಟ ಎಲ್ಲ ತಯಾರಿರ್ತದೆ. ಚಾ ಕೊಡ್ತಿ, ಏಯ್ ನೀ ಏನೇನೇನು ಎಲ್ಲಿ ಹೊರಗೆ ಹೋಗಾವದಿ ನೀನು, ಏನು ಕಡ್ದು ಕಡ್ಡಿ ಕಡ್ಡಿ ಹಾಕಾವದಿ, ಕುಂದ್ರ ಆಮೇಲೆ ಕೊಡ್ತಾನ. ಹುಡುಗರು ಸಾಲಿಗೆ ಹೋಗೋದು, ಮಗ ಆಫೀಸ್ಗೆ ಹೋಗ, ಯಾರಂತಾರ್ರಿ? ನಿಂದಿರ್ರಿ ಅವು, ಏಯ್ ನಿಂದ್ರಿ, ನಿಮ್ಮ ಅಪ್ಪ ಆಫೀಸ್ಗೆ ಹೋಗ ನಿಂದ್ರಿಯಪ್ಪ, ನಿಮ್ಮ ಅಪ್ಪನ ಕಳ್ಸುನ ಅಂತೇಳಿ ಮೊದಲ ಅವನಿಗೆ ಪೋಲ್ಮಿ ಮಾಡಿ ಕಳ್ಸು. ಹೆಂಗ್ತತ್ತಾಳ, ನೀ ಏನು ಕಡ್ದು ಕದ್ದಿ ಹಾಕೋದು ಕೆಟ್ಟದ್, ನಡಿ ಗುಡ್ಡ ಹಾಕೋದು ಕೆಟ್ಟದ, ಸುಮ್ ಕುಂದ್ರಿಲ್ಲಿ ಆಮೇಲೆ ತಿನ್ನಾಕತ್ತೆ. ಹಾಂ, ಈ ಮನುಷ್ಯನ ಪರಿಸ್ಥಿತಿ ಹೆಂಗಾಕತಿ ಅಂದ್ರ, ಕಿಶ್ಯಾಗಿನ ರೊಕ್ಕ ಮೈಯಾಗಿನ ಸೊಕ್ಕ ಹೋತು ಅಂದ್ರ ಮುರ್ಕ ಕುರ್ಚಿ ಇದ್ದಂಗೆ ನೋಡ್ರಿ ಇದ್ರ ಹಣೆ ಬರ್. ಒಂದು ಕಾಲು ಹೋದ ಕುರ್ಚಿ ಇದ್ದಂಗ್ರಿ ಅಪ್ಪೋರೆ. ನೀವು ನಾಲ್ಕು ಕಾಲಿನ ಕುರ್ಚಿ ಉಪಯೋಗ ಮಾಡ್ತೀರಾ, ಮೂರು ಕಾಲಿನ ಕುರ್ಚಿ ಉಪಯೋಗ ಏನು ಉಪಯೋಗ ಮಾಡ್ತೀರಿ? ಮೂರು ಕಾಲಿನ ಕುರ್ಚಿ ಎಲ್ಲಿ ಇಡ್ತೀರಿ? ನೀವು ಅವ್ರನ್ನ ಇವು ಹಿಂದಕ್ಕೆ ಸರ್ಸೇ ಬಿಡ್ತಾರೆ ನಿಮ್ಮನ್ನ. ಒಂದ್ರದಾಗ ಅಲ್ಲ, ಎಲ್ಲಾದ್ರ ಸುಮ್ ಕುಂದ್ರ ನಮಗೆಲ್ಲ ಗೊತ್ತೈತಿ, ಇರುತ್ತನ ರಗಡ್ ಮಾಡಿ ನಿನ್ ಕೇಳಿ ಕೇಳಿ ಸಾಕಾಗಿದ್ದಾರೆ ಮಾರಾಯಣ, ಸುಮ್ಮಿರ್ ಅವ್ರು ಸುಮ್ಮಿರ್, ನನಗೆ ಗೊತ್ತೈತಿ. ಯಾವಾಗ್ರಿ ಹೇಳ್ರಿ ಏನೈತಿ ಹೇಳ್ರಿ, ಏನೈತಿ ಕೇಳ್ರಿ, ಹಿಂಗ್ರಿ ಹಂಗ್ರಿ ಅಂತೇಳಿ ಹೊಟ್ಟೆ ಅಂದ್ ಬಾಯಂದ್ ಹೇಳ್ಕೊಳ್ಳು ಅಂತ ಏನ್ ನಿನ್ಗೆ ಗೊತ್ತಾಗಲ್ಲ, ಸುಮ್ಮಿರ್ತಾಳಕಿ. ನಾ ಸುಮ್ಮಿರೋದು ಗೊತ್ತೈತಿ ನನಗೆ, ನಿಂದ ಎಟ್ಟೈತೆ ಅನ್ನೋದು ಸುಮ್ಮಿರ್. ರಗಡು ನೋಡಿ ನಾನೆಂದು ಸುಮ್ಮಿರ್. ನಿನ್ನ ಶನಿತನ ನನಗೆ ತಿಳಿದು ಹೋಗ್ಯದ, ಮಾತಾಡಬೇಡ ಹೆಚ್ಚಿಗೆ. ಹೆಂಗದ ನೋಡ್ರಿ ಮನುಷ್ಯ ಅಂದು, ಎಷ್ಟಾರ ಆಸಕ್ತಿ ರೀ ಅದ್ರಾಗ. ಹಾಂ, ಅವಾಗ ನೋಡ್ಬೇಕು, ಕೈಯಾಗ ರೊಕ್ಕದು ಇಲ್ದಾಗ ಏನು ಮಾಡ್ಲಿಪ್ಪ ನನಗೆಲ್ಲ ಕೊಡ್ಬೇಕು ಅನ್ನೋದು ಭಾಳ. ಅಲ್ಲೆಲ್ಲ ಹೇಳೋದು ಕೇಳೋದು ನೋಡಿದ್ರೆ ನನಗೂ ಕೊಡ್ಬೇಕಂತ ಆಸೆ ಆಗ್ತದೆ. ಏನು ನಾವು ಒಂದಿಟ್ಟು ದಾಸೋಹ ಮಾಡಿಸ್ಬೇಕು, ಹಾಂ, ಒಂದು ಒಂದು 3-4-5 ಸಾವಿರ ರೂಪಾಯಿ ಕೊಡ್ಬೇಕು, ಪಟ್ಟಿ ಬರ್ಸ್ಬೇಕು ಅನ್ನೋದೈತಿ. ಖರೆ ನನ್ನ ಕೈಯಾಗ ಏನೂ ಇಲ್ರಿ. ಅಯ್ಯೋ ಮೂರ್ಖ, ನಿನ್ನ ಕೈಯಾಗಿದ್ದ ಕೈಗೆ ಲಕ್ಕವ ಹೊಡೆದಂಗ ಮಾಡಿಯಲ್ಲೋಪ, ಈಗ ನನ್ನ ಕೈಯಾಗಿಲ್ಲ ಎಲ್ಲ ಅವ್ರನ್ನ ಕೇಳ್ಬೇಕು. ನಿನ್ನ ಕೈಯಾಗ ನಿನ್ನ ಮಾತು ಎಲ್ಲಾರು ಕೇಳೋ ಮುಂದೆ ನೀ ಏನು ಮಾಡಿದ ಕಮಾಯಿ? ನಿನ್ನ ಮಾತು ಎಲ್ಲಾರು ಕೇಳ್ತಿದ್ರಿಲ್ಲ, ಕುಂದ್ರ ಅಂದ್ರೆ ಕುಂದ್ರತಿದ್ರು, ಹೇಳ ಅಂದ್ರೆ ಹೇಳ್ತಿದ್ರು. ಆ ಟೈಮದಾಗ ನೀ ಏನು ಮಾಡಿದಿ? ಏನ್ ಮಾಡಿದೆ? ಏನೂ ಮಾಡಿಲ್ಲ. ಎಷ್ಟು ಮೋಹವಶ ಆಗಿರ್ತಾನ ಅಂತಂದ್ರ ಮುಂದೊಂದ್ ದಿನ ಮೂರ್ ಕಾಲಿನ ಕುರ್ಚಿ ಹಾಕೊಂಡು ಅನ್ನೋದು ಅವನಿಗೆ ಗೊತ್ತೇ ಇಲ್ಲ. ಹೌದಿಲ್ರಿ? ರದ್ದಿ ಪೇಪರ್ ಇದ್ದಂಗ್ರಿ ಮನುಷ್ಯ. ನ್ಯೂಸ್ ಪೇಪರ್ ಎಷ್ಟು ಉಪಯೋಗ ಆಕತ್ರಿ? 2 ದಿನ ಉಪಯೋಗ ಆಕತಿ, ಮರುದಿವ್ಸ ಏನ್ರಿ ಚೋಡ ತಿನ್ನಾಕ ಒಗ್ಗರಣೆ ತಿನ್ನಾಕ ಉಪಯೋಗ ಆಕತಿ. ಹಂಗೆ ರದ್ದಿ ಪೇಪರ್ನಂಗೆ ಜೀವನ ಮಾಡ್ಕೊಂಡ್ ಕೂತ ಮ್ಯಾಲ ನೆನಪಾಕತಿ. ನನ್ನ ಕೈಯಾಗಿದ್ರೆ ಮಾಡ್ತಿದ್ದೆ ರೀ, ಏನು ಮಾಡಲಿ ನನ್ನ ಕೈಯಾಗ, ನನ್ನ ಕೈಯಾಗ ಹಗ್ಗನೇನ ಮೂರ್ಖ, ಹಳೆ ಮೂರ್ಖ. ಹಣವಿದ್ದಾಗಲ ಬೆಕ್ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ. ಎಲ್ಲ ಥರ ಇದ್ದಾಗ ನಿನ್ನ ಆ ದಿನದೊಳಗಿದ್ದಾಗ ಮಾಡಿ ಮುಕ್ತಿ ಪಡಿ. ಇಲ್ಲಿಕಂದ್ರ ಏನಾಗ್ತದ ಅಂತ ಕೇಳಿದ್ರೆ ಪಶ್ಚಾತ್ತಾಪದ ದಿನಗಳನ್ನ ನೀನು ಕಳಿಬೇಕಾಗ್ತದ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಅದಕ್ಕ ಒಬ್ಬ ಮಹಾತ್ಮ ಹೇಳ್ತಾನ ಏನು ಅಂತ ಕೇಳಿದ್ರ, ಕೆಡುವ ತನುವ ನಿಧನು ನಚ್ಚುತೆ ಈ ಕ್ಷಣಿಕವಾದ ಪಡವಿಯೋಳ ಅಖಿಲ ಸುಖಕ್ಕೆ ಮೆಚ್ಚುತೆ ಲೌಕಿಕವ ನಿಧನು ತೊಡರಿ ಮೋಹದೊಳಗೆ ಮೆಚ್ಚುತೆ ನಿರ್ಭಾಗ್ಯ ನಡಿಯೋಳ್ ಎಡಹಿ ನಿಧಿಯ ಕಾಣದಂತೆ ಮೃಡನೆ ನಿಮ್ಮ ಮುಕ್ತಿ ಸುಖವ ಕೊಡುವ ನಿನ್ನ ಮರೆದು ನಾನು ಕಡು ದುರಾತ್ಮನಾದೆನಲ್ಲ. ಹೆಂಗ್ರಿ? ಕೆಡುವ ಶರೀರವಿದನು ನೆಚ್ಚುತೆ, ಈ ಕ್ಷಣಕ್ಕೆ ವಾದ ಪಡವಿಯೋಳ ಅಖಿಳ ಸುಖಕ್ಕೆ ಮೆಚ್ಚುತೆ. ಯಾಕ್ರಿ? ಹೆಂಡತಿ ಮಕ್ಕಳು ಬಂಧು ಬಳಗ ಇದೇ ಸುಖ ಶ್ರೇಷ್ಠ ಅಂತ ತಿಳ್ಕೊಂಡೆ. ಅವಾಗೇನಂದೆ? ಕಿಶಾಗ ರೊಕ್ಕ ಮೈಯಾಗ ಸೊಕ್ಕ ಇದ್ದಾಗ ಹೇಳಕ್ಕೂ ಬುದ್ಧಿಲ್ಲ, ಕೇಳೋದಕ್ಕೂ ಬುದ್ಧಿಲ್ಲ, ಮಾತು ಕರ್ಕೊಂಡು ಬಂದು ಹಚ್ಚೋದಕ್ಕಂತರೂ ಮೊದಲೇ ಬುದ್ಧಿಲ್ಲ. ಹುಟ್ಟು ನಿರುದ್ಯೋಗಿಗಳು, ಅವಕ್ಕೇನು ಗೊತ್ತೈತಿ ಅಂದ. ಈಗ ವಯಸ್ಸಾದ ಮ್ಯಾಲ ಸ್ವಲ್ಪ ಕಣ್ಣು ಕಾಣಬಾರ್ದು, ಮೊಳಕಾಲದು ಹೆಚ್ಚ ಕಡಿಮೆ ಆಗಬೇಕು. ಇವಾಗ ಅಗ್ದಿ ದೇವ್ರ ನೆನಪಕ್ಕವ್ರಿ. ಹೆಂಗದ ಸತ್ಸಂಗ ಮಾಡ್ಬೇಕ್ರಿ. ಏನೈತಿ ಜೀವನದಾಗ ಯಾವಾಗತ್ತಾನ ಕಡಿಗಾಲಕ್ಕೆ ತಮ್ಮ ಒಂದಿಟ್ಟ ನಡ್ಯಾಕ ಬರೋದಿಲ್ಲ, ಸೈಕಲ್ ಮೋಟ್ರ್ ಮೇಲೆ ಕರ್ಕೊಂಡು ಹೋಗಿ ಒಂದಿಟ್ಟ ಬಿಟ್ಟು ಬರ್ತೇನೆ ದೇವಾಲಯಕ್ಕೆ. ಹೇ ಸುಮ್ ಕುಂದ್ರಪ್ಪ, ನೀ ಏನು ಯಾವ ಮಗಗೆ ಸೈಕಲ್ ಮೋಟ್ರ್ 1 ಲಕ್ಷ ರೂಪಾಯಿ ಕೊಟ್ಟು ಕೊಡ್ಸಿರ್ತಿಲ್ಲ, ಆ ಮಗ ನೀನು ವಾಪಸ್ ಅದೇ ಸೈಕಲ್ ಮೋಟ್ರ್ ಮೇಲೆ ಕುಂದ್ರಸ್ಕೊಳಲ್ಲ. ಸುಮ್ ಕುಂದ್ರಪ್ಪ ಮನ್ಯಾಗತ್ತ. ಆಕಿಗೆ ಹೇಳ್ಬೇಕ, ಸುಮ್ ಕುಂದ್ರಿ, ಇದ್ದಾಗ ಒಂದಿನ ದೇವ್ರ ಅನ್ಲಿಲ್ಲ ತಿಂಡ್ರಲ್ಲ, ಸುಮ್ ಕುಂದ್ರ ನೀನು ಭಯ ಮಣ್ಣು ಅಂತಾಳ ಆಕಿ. ಇಲ್ಲೇ ಮನೆ ಮುಂದೆ ಕುಂದ್ರತ್ತಾರ, ಬಂದಾರನು ಅದಾರ ನೋಡ್ಕೊತ್. ನಿಮ್ಮ ಮನೆ ಮುಂದೆ ಯಾರನ್ನ ಏನು ಕಟ್ಟಿರ್ತೀರಿ? ನಾಯಿ. ಅದಕ್ಕೆ ಎಲ್ಲಾರ ಮುಂದೆ ಮನೆ ಮುಂದೆ ಏನು ಬರ್ದಿರ್ತಾರ? ಮನ್ಯಾಗ ಏಸ್ ನಾಯಿ ಸಾಕ್ತೀರಿ ನೀವು? ಏಸ್ ನಾಯಿ ಸಾಕ್ತೀರಿ? ವಾ ಒಂದ್ ಐದಾರು ಅದಾವ ನಿಮ್ಮ ಮನ್ಯಾಗ ನಾಯಿ. ಒಂದು ನಾಯಿ ಇರ್ತದ, ಆದ್ರೆ ನೀವೇನು ಬರ್ದಿರ್ತೀರಿ? ನಾಯಿ ಇದೆ ಎಚ್ಚರಿಕೆ ಅಂತ ಬರ, ನಾಯಿಗಳಿವೆ ಎಚ್ಚರಿಕೆ. ಇದೊಂದು ಕೂತಿರ್ತತಲ್ರಿ ಕೆಲಸಗಡೆಯಾಗ ರಿಟೈರ್ಡ್ ಆಗಿ, ಆ ನಾಯಿ ಜೊತೆ ಇದೊಂದು ನಾಯಿ, ಅದಕ್ಕೆ ಡಬಲ್ ನಾಯಿಗಳು. ಈ ನಾಯಿ ಏನ್ ಮಾಡ್ತದಂದ್ರೆ ಹೋಗ ಅವ್ರನ್ನ ಬರೋ ಅವ್ರನ್ನ ಬೈಕೋತ ಅನ್ಕೋತ ಹೊರಗೆ ಯಾಕೆ ಹೋದ್ರಿ, ಒಳಗೆ ಯಾಕೆ ಬಂದ್ರಿ, ಅಟ್ಟೆ ಯಾಕೆ ಮಾಡಿದ್ರಿ, ಇಷ್ಟ ಯಾಕೆ ಮಾಡಿದ್ರಿ, ಹಂಗೆ ಯಾಕೆ ಮಾಡ್ತೀರಿ, ಹಿಂಗೆ ಯಾಕೆ ಮಾಡ್ತೀರಿ, ಯಾಕ್ರಿ ಏನೇನ್ ಕತಿ, ಏನು ಹಂಗಾತ್ ನಾ ಹಂಗೆ ಮಾಡ್ತಿದ್ದೆ, ನೀ ಹಿಂಗೆ ನೀ ಏನು ಮಾಡಿ ಅನ್ನೋದು ಅವ್ರಿಗೆಲ್ಲ ಗೊತ್ತಿರ್ತದ. ಎದಕ್ಕೆ ಒದರ್ತಿ? ಸುಮ್ ಕುಂದ್ರ, ದನ ಒದರ್ದಂಗೆ ಸುಮ್ಮಿರ್, ಸುಮ್ ಕುಂದ್ರ ಅಲ್ಲತ್ತಾರ. ಇವ್ರೇನ್ ಮಾಡ್ತಾರ ಅಂದ್ರೆ ಇದಕ್ಕೆ ಚಾ ಕುಡಿಯೋ ಟೈಮ್ ಆಗ್ಯದ ಅಂತ ಹೇಳಿ, ಒಂದಿಟ್ಟು ನಾಷ್ಟ ಮಾಡೋ ಟೈಮ್ ಆಗ್ಯದ, ಅದಕ್ಕೆ ಒದರ್ತದ ಅಂತೇಳಿ ಹೆಂಗೆ ನಾಯಿಗೆ ಹಸುವಾದಾಗ ಬಾವು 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 ಒತ್ತಿರ್ತೈತಿ, ಇದಕ್ಕೊಂದು ಕಪ್ ಚಾ ಹಾಕಿ ಒಂದಿಟ್ಟು ಒಗ್ಗರಣೆ ತಿನ್ನಿಸಿ ಗಪ್ ಕುಂದ್ರಿಸಿ ಬಿಡ್ತಾರೆ. ಇದು ಮಾತ್ರ ಟಿವಿ ನೋಡ್ಕೊಂಡು ಈ ಎತ್ ಕೂತು ಬಿಡ್ತೈತಿ ಅದು.
ಎಲ್ಲರಿಗೆ ಅದು ಪರಿಸ್ಥಿತಿ ಬರ್ತದೆ, ಗ್ಯಾರಂಟಿ ಹೇಳ್ತಾನ. ನಿನ್ನ ಮಾತಿಗೆ ಎಳ್ಳ ಕಾಳಷ್ಟು ಕಿಮ್ಮತ್ತಿರಂಗಿಲ್ಲ. ಅದಕ್ಕೆ ಇವ್ರು ಹೇಳ್ತಾರ ಏನಂದ್ರ, ಕೆಡುವ ತನುವ ನಿದನು ನೆಚ್ಚುತೆ, ಈ ಕ್ಷಣಿಕವಾದ ಪೊಡವಿಯೋಳ ಅಖಿಲ ಸುಖಕ್ಕೆ ಮೆಚ್ಚುತೆ, ಲೌಕಿಕವನು ತೊಡರಿ ಮೋಹದೊಳಗೆ ಮುಚ್ಚುತೆ. ನಾ ಎಷ್ಟು ಮೋಹಾಂಧನಾಗಿದ್ನಿ ಅಂತಂದ್ರ ಪರಮಾತ್ಮ ಇವ್ರು ಬಿಟ್ರೆ ಯಾರದಾರ ಜಗತ್ತಿನೊಳಗ? ಮನೆ ತುಂಬ ಮಕ್ಕಳು ಓಡಾಡಿದ್ರೆ ಏನು, ಮೊಮ್ಮಕ್ಕಳು ಓಡಾಡಿದ್ರೆ ಏನು ಸುಖ, ಹೆಂಡತಿ ಬಳಿ ಸಪ್ಪಳ ಕೇಳ್ಬೇಕು ಏನು ಸುಖ, ಆಕೆ ಒಳಗೊಮ್ಮೆ ಹೊರಗೊಮ್ಮೆ ಪಂಕ ಹಾರಿಸಿದಂಗೆ ಶಾರಗ್ ಬಿಟ್ಕೊಂಡು ಅಡ್ಡಾಡೋದ ಸುಖ. ಆಮೇಲೆ ಆಕಿ ಇಲ್ಲಿ ತೆಗೆದು ಇಲ್ಲಿ ತುರಿಕ್ ಒಂದೆರಡು ಕಪಾಳಿಗೆ ಹೊಡೆದ್ಲಂದ್ರೆ ಅದಕ್ಕೆ ಒದರ್ತಿ ಅಂತೇಳಿ ಅವಾಗ ಆ ಸುಖದ ಬೆಲೆ ಗೊತ್ತಾಕತಿ. ಭಾಳ ಒದ್ರಾಕತ್ತೀರ, ಹೊಡೆದ ಬಿಡ್ತಾರ. ಮತ್ತೆ ಹೇಳ್ತಾರವರು, ನಿರ್ಭಾಗ್ಯ ನಡಿಯೋಳು ಎಡಹಿ ಕಾಣದ ನಿಧಿಯಂತೆ ಮೃಡನೆ ನಿಮ್ಮ ನಿತ್ಯ ಸುಖವ ಕೊಡುವ ನಿಮ್ಮ ಚರಣವ ಮರೆದು ನಾನು ಕಡು ದುರಾತ್ಮನಾದೇನಲ್ಲ. ನೋಡ್ರಿ, ಅವಾಗ ನಾನು ನಂಬಲಿಲ್ಲ ನಿನ್ನ. ಯಾರ ನೆನಪಾಕತ್ರಿ? ಎಲ್ಲ ಇದ್ದಾಗ ನೆನಪಾಕತ್ತೇನ? ಸಂಕಟ ಬಂದಾಗ ವೆಂಕಟರಮಣ ಯಾವ ಹೆಂಕಪ್ಪು ಬರಂಗಿಲ್ಲ, ತಿಮ್ಮಪ್ಪು ಬರಂಗಿಲ್ಲ. ಅವಾಗ ಬರೋದು ಒಬ್ಬನ ಯಮನಪ್ಪ. ಯಾರು ಬರ್ತಾರ್ರಿ? ಯಮನಪ್ಪಣ್ಣ ಬರ್ತಾನ ಅವಾಗ. ತಿಮ್ಮಪ್ಪಣ್ಣ ಬರಂಗಿಲ್ಲ, ಯಂಕಪ್ಪಣ್ಣ ಬರಂಗಿಲ್ಲ, ಯಮನಪ್ಪಣ್ಣ ಬರ್ತಾನ ಕಡಿಕ್. ನಿನ್ನ ಮರತ್ನಪ್ಪ ನಾನು ದೇವರೇ, ನಿನ್ನ ಮರತ್ನಿ. ಹೆಂಗ ಅಂತ ಕೇಳಿದ್ರೆ, ಸುಂದರವಾಗಿರುವಂತಹ ಶರೀರ, ಸದೃಢವಾಗಿರುವ ಆರೋಗ್ಯಪೂರ್ಣವಾಗಿರುವಂತಹ ಶರೀರವನ್ನ ಪಡ್ಕೊಂಡು ಬಂದ ಮ್ಯಾಲ ನಾ ಬಹಳ ದುರ್ಭಾಗ್ಯನಾದೆ, ಈ ಶರೀರದ ಸದುಪಯೋಗ ಮಾಡಿಕೊಳ್ಳಿಲ್ಲ. ಒಂದು ದೃಷ್ಟಾಂತ ಹೇಳ್ತಾರ ಅವರು ಆ ಒಂದು ನುಡಿಯೊಳಗ. ಒಬ್ಬ ಮನುಷ್ಯ ಬಹಳ ದರಿದ್ರ ಇದ್ದತ್, ಬಹಳ ದರಿದ್ರ ಇದ್ದ. ಆ ದರಿದ್ರವನ್ನ ತನ ನೋಡಿ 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 ಪಾರ್ವತಿ ಪರಮಾತ್ಮಗೆ ಹೇಳಿದ್ಲತ್, ಇಷ್ಟು ದರಿದ್ರ ಮನುಷ್ಯಾಗ, ಇಂಥ ದರಿದ್ರ ಮನುಷ್ಯಾಗ ನೋಡೋಕ್ಕಾಗೋದಿಲ್ಲ ನನಗ, ಸಕಲ ಜಗತ್ತನ್ನ ನೀನೇ ಪಾಲನ ಮಾಡ್ತೀಯಂತ ಅವನಿಗೆ ಏನಾರ ಕೊಡು ಒಂದಿಟ್ಟು, ಏನಾರ ಕೊಡು ಮಾರಾಯಣ. ಇಲ್ಲ, ಅವ ಬಹಳ ದೌರ್ಭಾಗ್ಯವಂತನದಾನ, ಅವನಿಗೆ ಅದನ್ನ ಉಪಯೋಗ ಮಾಡ್ಕೊಳ್ಳುವಂಥದ್ದು ತಲಿ ಇಲ್ಲ, ಬ್ಯಾಡ ಅಂತ. ಅವಾಗ ಪಾರ್ವತಿಯ ಮಾತು ಕೇಳಿ ಶಿವ ಏನ್ ಮಾಡಿದ ಅಂತಂದ್ರ, ಆ ಮನುಷ್ಯ ಹೋಗು ದಾರ್ಯಾಗ, ದರಿದ್ರ ಮನುಷ್ಯ ಹೋಗುವಂತ ದಾರ್ಯಾಗ ಬಂಗಾರದ ಇಟ್ಟಂಗಿ ಒಗದತ್. ಯಾವ್ದ್ರ ಇಟ್ಟಂಗಿ ರೀ? ಬಂಗಾರದ ಇಟ್ಟಂಗಿ. ಇಟ್ಟಂಗಿ ಒಗದ. ಈ ದರಿದ್ರ ಮನುಷ್ಯ ಸುಮ್ಮಿರ್ಬೇಕಿಲ್ರಿ. ಅವತ್ತ ಅವನಿಗೆ ಅನಸ್ತತ್ತ, ಕುಡ್ರಿ ಹೆಂಗ ನಡೀತಾರ ನೋಡುನು ಅನಸ್ತತ್ರಿ ಅವತ್ತು ಅವನಿಗೆ. ಯಾವತ್ರಿ? ಬಂಗಾರ ಇಟ್ಟಂಗಿ ಪರಮಾತ್ಮ ಹಾದ್ಯಾಗ ಇದು ನೋಡ್ಕೊಂಡ್ ತಗೊಂಡ್ ಹೋಗ್ಲಿ ಅಂತೇಳಿ ಇವ ಏನ್ ಮಾಡಿದಂದ್ರ, ಕುಡ್ರು ಕಣ್ ಮುಚ್ಕೊಂಡು ಹೋಕಾರ, ಕಣ್ ಕಾಣಂಗಿಲ್ಲ, ಅವ್ರು ಹೆಂಗಾರ ಹೋಕಾರ ನೋಡುನು ಅಂತೇಳಿ ಅವತ್ತು ಕಣ್ ಮುಚ್ಕೊಂಡ್ ಹೋತತ್ರಿ ಇದು ಹಾದ್ಯಾಗ. ಯಾ ಹಾದ್ಯಾಗ? ಬಂಗಾರ ಇಟ್ಟಂಗಿ ಬಿದ್ದ ಹಾದ್ಯಾಗ. ಆ ಬಂಗಾರ ಇಟ್ಟಂಗಿಗೆ ಕಾಲು ಎಡಿತ್ರಿ ಇದು. ಎಲ್ಲ ಇವನು ಎಂಥ ಕಲ್ಲು ಐತೆ ಅಂತೇಳಿ ಕಣ್ ತೆಗೆದ್ರ ನೋಡ್ಬೇಕಿಲ್ರಿ. ಪಾಪ ಕುಡ್ರಿಗಿನೂ ಇದೇ ಪ್ರಾಬ್ಲಮ್ ಹಾಕಿರ್ಬೇಕಲ್ಲ ಅಂತೇಳಿ ಮುಂದೆ ಹಂಗೆ ಒಂದು ಅರ್ಧ ಕಿಲೋಮೀಟರ್ ಆದ್ಮೇಲೆ ಕಣ್ ತೆಗಿತೈತ್ರಿ ಪಾಪಿ. ನೋಡ್ರಿ, ದೇವ್ರ ಕೃಪಾ ಮಾಡಿ ಬಂಗಾರ ಇಟ್ಟಂಗಿ ಒಗದಿದ್ದ ಕಾಲಾಗ ಇದು ಏನ್ ಮಾಡ್ತ್ರಿ ಮನುಷ್ಯ? ಕುಡ್ಡು ನಂಗೆ ನಟನೆ ಮಾಡ್ಕೊತ ಹೋಗಿ ಬಂಗಾರದ ಇಟ್ಟಂಗಿಗೆ ಕಾಲು ಎಡವಿದ್ರು ಕೂಡ ಅದನ್ನ ನೋಡಲಿಲ್ಲ. ಹಂಗ ನಾವೆಲ್ಲ ಏನಾಗಿವಿ ಅಂತಂದ್ರ, ಈ ಶರೀರ ಇದ್ದಾಗ, ಈ ಕಾಯ ಇದ್ದಾಗ ನಾವ್ ಏನ್ ಮಾಡಾಕತ್ತೀವಿ ಅಂತಂದ್ರ, ಕುರುಡ್ರಂಗ ವ್ಯವಹಾರ ಮಾಡಾಕತ್ತೀವಿಲ್ಲ. ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರುಳಾಗುವರೆ, ಇನ್ನಾದರೂ ಶ್ರೀ ಹರಿಯ ನಾಮಾಮೃತವ ಅಡ್ಯಾರಿಲ್ರಿ ಅವ್ರು. ಮಾನವ ಜನ್ಮ ದೊಡ್ಡದು, ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರುಳಾಗುವರೇ. ಈ ಸುಂದರವಾಗಿರುವಂಥ ಶರೀರದೊಳಗೆ ಬಂದ ಕುರುಡ್ರಂಗ್ ವ್ಯವಹಾರ ಮಾಡಾಕತ್ತಿ ಇವತ್ತು. ಎದರಿಂದ ಕುರುಡಾಗಿವಿ ಅಂತಂದ್ರ ನಾವು ಸಂಸಾರದ ಮೇಲಿನ ಪ್ರೇಮದಿಂದ ಕುರುಡರಾಗಿ ಬಂಗಾರದ ಇಟ್ಟಂಗಿ ಇದು ಯಾವುದು ಶರೀರ, ಆಯುಷ್ಯ ಅನ್ನುವಂಥ ಬಂಗಾರದ ಇಟ್ಟಂಗಿ ಎಡವಿ ಮುಂದೆ ಹೋದ್ಮೇಲೆ ಕಣ್ಣು ತೆಗೆದು ಏನು ಉಪಯೋಗ ಐತಿ? ಹಂಗ ಎಲ್ಲಾ ಥರ ಆಯುಷ್ಯ ಇದ್ದಾಗ, ಎಲ್ಲಾ ಥರ ಇಂದ್ರಿಯಗಳ ಒಂದು ಬಲ ಇದ್ದಾಗ, ಶರೀರದೊಳಗ ಬಲ ಇದ್ದಾಗ ನಾವು ಏನ್ ಮಾಡ್ತೀವ್ರಿ? ಎಲ್ಲಾರು ಕಣ್ಣು ಮುಚ್ಕೊಂಡು ನಡಿತೀವಿ. ಎಲ್ಲಿ ಶಾಸ್ತ್ರ, ಎಲ್ಲಿ ಶರಣರು, ಎಲ್ಲಿ ಗುರುಗಳು, ಎಲ್ಲಿ ದೇವ್ರು? ಅವಾಗ ಎಲ್ಲ ಮುಗಿದ ಮ್ಯಾಲೆ ಎಲ್ಲಿ ಅದಾನ ದೇವ್ರಂದ್ರ ಬರ್ತಾನ ನಾವು ದೇವ್ರು. ಉಂಬಾಗಳಿಲ್ಲೆನ್ನ ಉಡುವಾಗಳಿಲ್ಲೆನ್ನ, ಬಂಧುಗಳು ಬಂದಾಗ ಇಲ್ಲೆನ್ನ. ಉಡು ಮುಂದಿಲ್ಲ ನಂಗಿಲ್ಲ, ಉಣು ಮುಂದಿಲ್ಲ ನಂಗಿಲ್ಲ, ಮಂದಿ ಮಕ್ಕಳಿಗೆ ಉಣಸು ಮುಂದಿಲ್ಲ ನಂಗಿಲ್ಲ, ಆ ಹೆಂಡ್ರ ಮಕ್ಕಳಿಗೆ ಮಾಡೋ ಮುಂದೆ ಇಲ್ಲ ನಂಗಿಲ್ಲ, ಫಂಕ್ಷನ್ ಮಾಡೋ ಮುಂದಿಲ್ಲ ನಂಗಿಲ್ಲ.
ಯಾವಾಗಿಲ್ಲ ಅಂತಾನ ಅಂತಂದ್ರ ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ ಸಾವಾಗ ದೇವರಿಗೆ ಯಾಕ್ರಿ ಸಾಯು ಮುಂದೆ ಹೆಣ ಒಯ್ದು ನನ್ನಟ ಗುಡಿಯಾಗ ಹಾಕ್ರಿ ಅಪ್ಪ, ದೇವ್ರ ಕೃಪಾದಿಂದ ನಾ ಬದುಕ್ತೀನಿ ಅಂತಂದ್ರ ಸಾವಾಗ ದೇವರೇನು ಬಿಟ್ಟು ಹೇಳಿತ್ತೆ ಬಸವಣ್ಣವ್ರ ಅತ್ತಾರ. ಸಾಯು ಮುಂದೆ ಒಯ್ದು ಗುಡಿಯಾಗ ನನ್ನ ಹಾಕ್ರಿ ಅಪ್ಪ, ನನಗೆ ದೇವ್ರಿಗೆ ಹೋಯ್ತಾ ಅಂತಾರಿಲ್ಲ, ಯವ್ವ ಯಪ್ಪ ಒಂದಿಟ ಅಪ್ಪಗೊಳ್ತನ ಒಯ್ರೇ ಅಪ್ಪ, ದೇವ್ರ ಗುಡಿಗೆ ಒಯ್ರೇ ಅಪ್ಪ, ನನಗೆ ಅಲ್ಲೇರ ಬದುಕ್ತೀನೇನೋ, ಅಲ್ಲೇರ ಏನಾರ ಹಾಕತ್ತೇನ ಅಂತಂದ್ರ ಅವೇ ನಮ್ಮ ಸ್ವಾದ್ರ ಮಾವದನ ದೇವ್ರ. ಹಾ ಇಲ್ಲ, ಅವ್ ನಮ್ಮವ ಅಲ್ಲ ಅಲ್ಲ. ಯಾವಾಗ ನಿಮ್ಮವ ಅಂತ ಕೇಳಿದ್ರೆ ಅವನಿಗೆ ನಂಬಿದ್ರೆ ಅಟ್ಟೆ ನಮ್ಮವ. ನಾವು ನಂಬಂಗಿಲ್ಲ, ಬಿಡಂಗಿಲ್ಲ, ಅವನ ಮೇಲೆ ನಿಷ್ಠ ಇಲ್ಲ, ಶ್ರದ್ಧಾ ಇಲ್ಲ. ನಾವು ಪ್ರಪಂಚದೊಳಗ ಸಂಸಾರ ನಡೆಯೋ ಸಂಬಂಧ ಎಲ್ಲಾರ ಕಾಲು ಎಷ್ಟು ಸರಳವಾಗಿ ಹಿಡಿತದ ನಮ್ಮ ಮಂದಿ, ಅಷ್ಟು ಸರಳವಾಗಿ ಪರಮಾತ್ಮನ ಪಾದ ನಾವು ಯಾರೂ ನಂಬಂಗಿಲ್ಲ. ನಂಬಿದ್ದೀವಿ ಅಂತಂದ್ರ ನಾವು ಯಾರಿಗೂ ನಮಗೆ ದುಃಖ ಅನ್ನೋದಿರ್ತಿದ್ದಿಲ್ಲ. ನಾವು ಎಲ್ಲರೂ ಏನಾಕಿದ್ದೀವಿ ಅಂತಂದ್ರ ಕಲ್ಯಾಣ ನಾಡಿನ ಶರಣರೇ ಹಾಕಿದ್ದೀವಿ. ಯಾಕಾಗಿಲ್ಲ ಅಂತ ಕೇಳಿದ್ರೆ ನಾವು ಅವರು ಹೇಳ್ಯಾರಲ್ಲ, ಹರ ನಡಿವಿಡಿ ಪರಮಾತ್ಮನ ಪಾದಗಳನ್ನು ನಂಬು ಅಂತೇಳಿ ಅವ್ರು ಹೇಳ್ಯಾರಲ್ಲ, ಅದನ್ನು ನಾವು ಹಿಡದಿಲ್ಲ. ನಂಬಲಾರ್ದನ ನಾವು ಏನು ಮಾಡ್ತೀವ್ರಿ? ಪೂಜಾ ಮಾಡ್ತೀವಿ, ಭಕ್ತಿ ಮಾಡ್ತೀವಿ. ನಂಬಿ ಕರೆದರೆ ಓಯನ್ನನೇ ಶಿವನು, ನಂಬಲರಿಯರಿ ಲೋಕದ ಮನುಜರು, ನಂಬದೆ ನೆಚ್ಚದೆ ಬರಿದೆ ಕರೆದರೆ ಏನಂತಾರ್ರಿ? ಕೊಂಬು ಮೆಟ್ಟಿ ಕೂಗ್ಯಂದ ನಮ್ಮ ಕೂಡಲ ಸಂಗಮ ದೇವ. ಒಂದು ನಂಬಿಗಿಲ್ಲ, ಒಂದು ನಿಷ್ಠ ಇಲ್ಲ, ಒಂದು ಶ್ರದ್ಧಾ ಇಲ್ಲ, ಭಕ್ತಿ ಇಲ್ಲ, ಭಾವನಾ ಇಲ್ಲ. ಬಂದಿನ ನಿನ್ನ ಗುಡಿಗಿ ಯಾಕ್ರಿ? ಕಾ ಇಲ್ಲ, ಕರ್ಪೂರ ಇಲ್ಲ, ಬಂದಿನ ನಿನ್ನ ಗುಡಿಗಿ ಅಂತ ಬಂದಿ ಅಂದ್ರೆ ಬೀಸ್ಕೈ ಬರ್ಮನಂಗ ದೇವ್ರತ್ತಾನಂತ. ವರ ಇಲ್ಲ, ಶಾಪ್ ಇಲ್ಲ, ಹೋಗಿ ನಿನ್ನ ಮನೆಗೆ, ನಿನಗೇನೂ ಇಲ್ಲ ಇಲ್ಲ, ಹೆಂಗ ಬಂದಿ ಹಂಗ ಹೋಗು, ಸಾರ್ಥಕ ಆಗಲಿಲ್ಲ ನಿನ್ನ ಜನ್ಮ. ಅವ್ರು ಹೇಳ್ತಾರೆ ಹರ ನಡಿಬೇಡಿ. ಜಗತ್ತಿನೊಳಗೆ ಒಂದೇ ಒಂದ್ಸಲ ಪರಮಾತ್ಮನ ಪಾದ ನಂಬಿ ನೋಡು. ಒಂದು ಸಲ ನಂಬ, ಹಗಲೆಲ್ಲ ಬೇಡ. ಒಂದು ಸಲ ನೀ ಅವ್ನು ನಂಬಿದೆಲ್ಲ, ಆ ನಂಬಿಕೆ ಒಳಗೆ ಆ ಪರಮಾತ್ಮನ ಚರಣಗಳನ್ನ ಹೃದಯದೊಳಗೆ ಅಪ್ಪುಕೊಳ್ಳೋದ್ರಿಂದ ಆಗುವಂತಹ ಸುಖಕ್ಕೆ ಯಾವುದೂ ಮಿಗಿಲಾದದ್ದು ಇಲ್ಲ. ಸುಮ್ಮನೆ ಸುಮ್ಮನೆ ಹೋಗ್ಯಾರೇನ್ರಿ ಅವರು? ಅಕ್ಕಮಾದೇವಿಯವ್ರಿಗೆ ಏನು ಕಡಿಮಿತ್ತು? ಅಷ್ಟೈಶ್ವರ್ಯವನ್ನ ತ್ಯಾಗ ಮಾಡಿ ಅಷ್ಟೈಶ್ವರ್ಯವನ್ನ ತ್ಯಾಗ ಮಾಡಿ ಅರಬತ್ತಲೆಯಾಗಿ ಪರಮಾತ್ಮನ ತೆಕೋ ಆದ್ಲಕ್ಕಿ. ಯಾರ್ರಿ ತಲೆ ಕೆಟ್ಟಿತ್ತೇನ ಅವ್ರದ್ದು? ಅವರು ಒಂದೇ ಒಂದ್ಸಲ ನೋಡಿದ್ರ ಅದನ್ನು ಸುಖ. ಪರಮಾತ್ಮನ ಪಾದಗಳನ್ನು ನಂಬುವುದರಿಂದ ಆಗುವಂತಹ ಲಾಭ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿ ಅವ್ರು ಏನ್ ಮಾಡಿದ್ರಂದ ಹುಚ್ಚಾಗಿ ಅರಬತ್ತಲೆಯಾಗಿ ಹೋದ್ಲು ಚನ್ನಮಲ್ಲಿಕಾರ್ಜುನನನ್ನ ಕೂಡಾಕ. ನಂಬು, ನಂಬದೆ ನೆಚ್ಚದೆ ಬರಿದೆ ಕರೆದರೆ ಓ ಎನ್ನನು ಶಿವನು. ಸುಮ್ಮನೆ ಮಾಡಬೇಡ, ಭಕ್ತಾಗ ಭಕ್ತನಂಗ ನಾಟಕ ಮಾಡಬೇಡ. ನಂಬಿದಂಗ ನಾಟಕ ಮಾಡಬೇಡ. ನಂಬುದು ಬೇರೆ, ನಂಬಿದಂಗ ನಂಬಿಸೋದು ಬೇರೆ. ಹೌದಿಲ್ರಿ? ನಂಬಿದಂಗ ನಂಬಿಸೋದು ಬೇರೆ, ನಂಬುಗೆಯೇ ಬೇರೆ ಅದ. ನಿನ್ನ ನಂಬುಗೆ ಹೆಂಗಿರಬೇಕು ಅಂತಂದ್ರ, ಆವ ಕಾಲದೋಳು ಬಳಿಕಾವ ದೇಶದೋಳು ಬೇರಾವ ವಸ್ತುವಿನೋಳು ಒಡವೆರೆದ ಅತಿ ಮಮತೆ ಆವ ಪರಿಯಲಿ ತನ್ನ ಮೇಲಿರ್ಪುದು ಅಂತೆ ಗುರುದೇವತೆಯೋಳು ಅನುರಾಗವಿಹುದೇ ನಿಜ ಭಕ್ತಿ. ಎಲ್ಲಿ ಹೋದ್ರೂ ನಿನ್ನ ಮ್ಯಾಲ ನಿನಗೆ ಭಕ್ತಿ ಐತಿಲ್, ಪ್ರೀತಿ ಐತಿಲ್ರಿ ನಮಗ. ಈ ಭೀಮರಾಯನ ಗುಡಿಯಾಗಿದ್ರ ಪ್ರೀತಿ ಹೆಚ್ಚೈತಿ, ಮತ್ತು ನಾವು ಸುರ್ಪುರ್ಕ ಶಾಪುರ್ಕ ಹೋದ್ರ ನಮ್ಮ ಮೇಲಿನ ಪ್ರೀತಿ ಕಡಿಮೆ ಆಕತ್ತೇನ? ಇದ್ರ ಮ್ಯಾಲಿನ ಪ್ರೇಮ ಕಡಿಮೆ ಆಗ್ಯದನ? ಇವತ್ತು ಭೀಮರಾಯನ ಗುಡಿಯಾಗ ಇದ್ದದ್ದು ಪ್ರೇಮನ ಏನು ನಮ್ಮ ಶರೀರದ ಮೇಲೆ ಎಲ್ಲಿ ಹೋದ್ರೂ ಐತಿಲ್ರಿ, ಹಿಮಾಲಯಕ್ಕೆ ಹೋದ್ರೂ ಐತಿ ಪ್ರೀತಿ. ಯಾರ ಮೇಲೆ? ನಮ್ಮ ಮ್ಯಾಲ ಐತಿಲ್ರಿ. ಮನ್ಕೊಂಡ್ರು ನಮ್ಮ ಶರೀರದ ಮೇಲೆ ಪ್ರೀತಿ ಐತಿ, ಎದ್ರು ನಮ್ಮ ಶರೀರದ ಮೇಲೆ ಪ್ರೀತಿ ಐತಿ, ಓಡಾಡಿದ್ರು ನಮ್ಮ ಶರೀರದ ಮೇಲೆ ಪ್ರೀತಿ ಐತಿ. ಏನು ಹಗಲಿ ಎಟ್ಟ ಐತೇನದ? 24 ತಾಸನು ಏನು ಪ್ರೀತಿ ಮಾಡ್ತೀವಿ ನಾವು, ನಮ್ಮ ಶರೀರವನ್ನು ಎಷ್ಟು ಪ್ರೀತಿ ಮಾಡ್ತೀವಲ್ಲ. ಬೇರಾವ ವಸ್ತುವಿನೋಳ್ ಒಡವೇರೆದ ಅತೀ ಮಮತೆ. ನೀನು ನಿನ್ನ ಮ್ಯಾಲೆ ಹೆಂಗ ಹಗಲ ರಾತ್ರಿ ನಿನ್ನ ಬಗ್ಗೆ ಹೆಂಗ ಚಿಂತನೆ ಐತಿ ನಿನಗ, ನಿನ್ನ ಶರೀರದ ಮೇಲೆ ಎಷ್ಟು ಪ್ರೀತಿ ಐತಿ, ಹಂಗ ನೀ ಪರಮಾತ್ಮನನ್ನ ಗುರು ಪರಮಾತ್ಮನನ್ನ ನಂಬು, ಹಂಗ ನೀ ಪರಮಾತ್ಮನ ಅಡಿಗಳನ್ನ ಹಿಡಿ, ಅವಾಗ ಗೊತ್ತಾಗ್ತದ ಪರಮಾತ್ಮನ ಒಲುಮೆ ಏನು ಅನ್ನೋದನ್ನ ನೀ ಅವಾಗ ತಿಳ್ಕೊಳಕ್ ಸಾಧ್ಯದ, ಅನ್ಯತಾ ತಿಳ್ಕೊಳಕ್ ಸಾಧ್ಯ ಇಲ್ಲ ಅಂತ ತಿಳಿದನ ನಿಜಗುಣ್ರಿ ಏನು ಹೇಳಾಕತ್ತಾರ ಅಂತ ಕೇಳಿದ್ರೆ ಹರನಡಿ ಇಡಿ ಏನ್ರಿ, ಪರಮಾತ್ಮನ ಪಾದಗಳನ್ನ ನಂಬಿ ನಿನ್ನ ಜನ್ಮವನ್ನ ನೀನು ಸಫಲ ಮಾಡ್ಕೋ ಅನ್ನುವಂತಹ ಮಾತನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಾಕತ್ತಾರ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡೋಣ ಅಂತಂದ್ರೆ ಪರಮಾತ್ಮನ ಪಾದವನ್ನು ನಂಬೋಣ. ದಾಸರು ನಂಬಿದಂಗ, ಶರಣರು ನಂಬಿದಂಗ, ಬಸವಣ್ಣನವರು ನಂಬಿದಂಗ, ಸಂತರು ನಂಬಿದಂಗ, ಋಷಿಮುನಿಗಳು ನಂಬಿದಂಗ ಪರಮಾತ್ಮನ ಅಡಿಗಳನ್ನ, ಪರಮಾತ್ಮನ ಚರಣಗಳನ್ನ ನಾವು ನಂಬಿದೀವಿ ಅಂತಂದ್ರೆ, ಅವನ ಪಾದಗಳನ್ನು ನಮ್ಮ ಹೃದಯದೊಳಗೆ ಧರಿಸಿಕೊಂಡಿವಿ ಅಂತಂದ್ರೆ ಪರಮಾತ್ಮನ ಪಾದದ ಸುಖ ಎಷ್ಟು ದ್ವಾಡದ ಐತಿ ಅನ್ನೋದನ್ನ ನಾಳಿನ ನೋಡೋಣ ಅಂತ ಹೇಳಿ ನನ್ನ ಅರಬೀರದ ವಾಗ್ರೂಪ ಶಿವಪುಷ್ಪಗಳನ್ನು ಗುರು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸತ್.